ಹಾಯ್ ಫ್ರೆಂಡ್ಸ್, ನಮಸ್ತೆ ಫ್ರೆಂಡ್ಸ್. ಇವತ್ತು ನಾನು ಫ್ರಾಕ್ ನೆಕ್ ಡಿಸೈನ್ ತೋರ್ಸೋಣ ಅಂದ್ಕೊಂಡಿದ್ದೀನಿ. ಡಿಫ್ರೆಂಟಾಗಿ ಅವರು ಕ್ಯಾಟ್ಲಾಗ್ ಕಳಿಸಿದ್ರು, ಅದೇ ಥರ ನಾನು ನೆಕ್ ಡಿಸೈನು ಸ್ಟಿಚ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೇಮ್ ಬೇಕು ಅಂದರು ಸೇಮೇ ಮಾಡ್ತಿದ್ದೀನಿ, ಅದೇ ಥರ ಬೀಡ್ಸು ಎಲ್ಲ ತಂದು. ಇದು ಎಂಟು ಇಂಚು ವಿಡ್ತು, ಲೆಂತು ಹನ್ನೆರಡು ಇಂಚ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಅಂದರೆ ಅಡ್ಡಡ್ಡ ಹನ್ನೆರಡು ಇಂಚು, ಈ ಕಾಲರಿಗೆ ಬಂದು ಎಂಟು ಇಂಚ್ ತೊಗೊಂಡು ಎರಡು ಮಡಿಕೆ ಚೌಕವಾಗಿ ತೊಗೊಂಡ್ಬಿಟ್ಟು ಕ್ರಾಸಾಗಿ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕಟಿಂಗ್ ವಿಡಿಯೋ ತೋರಿಸ್ತೀನಿ ಫ್ರೆಂಡ್ಸ್, ಅವಾಗ ನೋಡಿರಿ. ಇದು ಫುಲ್ ವೀಡಿಯೋ ಫ್ರಾಕ್ ವೀಡಿಯೋ ಮಾಡಿದ್ದೀನಿ, ಆದರೆ ಹಾಕೋಕ್ಕೆ ಟೈಮೇ ಸಾಕಾಗ್ತಿಲ್ಲ ಫ್ರೆಂಡ್ಸ್. ಹಬ್ಬದ ತುಂಬ ಬಟ್ಟೆ ಇದೆ, ಹಬ್ಬ ಬೇರೆ ಬಂದುಬಿಡ್ತು, ಆಗಲೇ ಇಲ್ಲ. ಅದಕ್ಕೆ ಇದೊಂದು ಕಾಲರ್ ನೆಕ್ಕಾದರೂ ಹಾಕೋಣ ಅಂತೇಳಿ ಹಾಕ್ತಾಯಿದ್ದೀನಿ. ಇದು ಕ್ಯಾನ್ವಾಸು ದಪ್ಪ ಕ್ಯಾನ್ವಾಸ್ ತೊಗೊಂಡಿದ್ದೀನಿ, ಶರ್ಟ್ ಕ್ಯಾನ್ವಾಸು. ಇದಾದರೆ ಸ್ಟಿಫಾಗಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದು ಫ್ಯಾಬ್ರಿಕ್ ಇದು ಡ್ರೆಸ್ ಕ್ಯಾನ್ವಾಸ್ ಕೂಡ ಹಾಕ್ಬೋದು, ಆದರೆ ಈ ಕ್ಯಾನ್ವಾಸ್ ಆದರೆ ಚೆನ್ನಾಗಿ ಬರುತ್ತೆ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬಂದಿದೆ ನೋಡಿ. ಫುಲ್ಲು ಫ್ರಾಕು ಹಾಕಿದ್ದೀನಿ, ಫೋಟೋ ಹಾಕಿರ್ತೀನಿ ನೋಡಿ, ಚೆನ್ನಾಗಿ ಬಂದಿದೆ. ಕಮೆಂಟು ಲೈಕ್ ಮಾಡಿ ಫ್ರೆಂಡ್ಸ್ ಪ್ಲೀಸ್. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ತುಂಬ ಮಳೆ ಇರೋದ್ರಿಂದ ನನಗೂ ಟೈಮ್ ಸಾಕಾಗಲೇ ಇಲ್ಲ ಮಾ ಹಾಕೋಕ್ಕೆ. ಬಟ್ಟೆನೂ ಜಾಸ್ತಿ ಇದ್ವಿ. ಇಲ್ಲಿ ಕರೆಂಟ್ ಕೂಡ ನಮ್ಮ ಹಳ್ಳೀಲಿ ಭಾಳ ತೆಗಿತಿದ್ದಾರೆ, ಯಾಕೋ ಗೊತ್ತಿಲ್ಲ, ಏನು ರಿಪೇರಿನೋ. ದಿನ ಬೆಳಗ್ಗೆ ಹೋದರೆ ಸಾಯಂಕಾಲ ಬರುತ್ತೆ. ಕತ್ಲಿರುತ್ತಲ್ಲ, ನಾನು ಕಾಲಲ್ಲೇ ತುಳಿಯೋದ್ರಿಂದ ವೀಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ಎಷ್ಟೊಂದು ಪ್ಯಾಟ್ರನ್ಸು ಬಾಹುಬಲಿ ನೆಕ್ಕಿನವೆಲ್ಲ ಕಟ್ ಮಾಡಿ ಸ್ಟಿಚ್ ಮಾಡಿದೆ, ಆದರೆ ವೀಡಿಯೋ ಮಾಡೋಕ್ಕೆ ಈಗ ಸ್ವಲ್ಪ ವೀಡಿಯೋ ಮಾಡೋಷ್ಟೊತ್ತಿಗೆ ಕರೆಂಟ್ ಹೋಗೋದು, ಹಿಂಗಾಗೋದು, ಬೆಳಕಿಲ್ಲ ಅನ್ನೋದು, ಮತ್ತು ಹಂಗೆ ಸ್ಟಿಚ್ ಮಾಡಿಬಿಡೋದು, ಇದೇ ಆಗ್ತದೆ ಫ್ರೆಂಡ್ಸ್. ಇನ್ಮೇಲೆ ತೋರಿಸೋಣ ಅಂದ್ಕೊಂಡಿದ್ದೀನಿ, ನೋಡೋಣ ಫ್ರೆಂಡ್ಸ್. ಇದೇ ಥರ ಎಲ್ಲ ಪೂರ್ತಿ ಕಚ್ಚಾಕೊಂಬಿಟ್ಟು ಲೈನಿಂಗು ಲೈನಿಂಗು ಮತ್ತು ಫ್ಯಾಬ್ರಿಕ್ಕು ಮತ್ತು ಶೈನಿಂಗ್ ಕ್ಲಾತು ಮೂರು ಇಟ್ಕೊಂಡಿದ್ದೀನಿ ನಾನು. ಅಂದರೆ ಇಲ್ಲಾಂದರೆ ಶೈನಿಂಗ್ ಕಾಣೋದಿಲ್ವಲ್ಲ, ಚೆನ್ನಾಗಿ ಬರೋದಿಲ್ಲ. ಇದು ಡಬಲ್ ಲೈನಿಂಗ್ ಫ್ರಾಕ್ ಮಾ ಹಾಕಿರೋದು, cotton lining shining cloth, chiffon ಬರುತ್ತಲ್ಲ ಆ ಥರ ಶೈನಿಂಗ್ ಕ್ಲಾತ್ ಹಾಕಿದ್ದೀನಿ. ಮೇಲೆ ನಟ್ ಕ್ಲಾತ್. ತುಂಬ ಚೆನ್ನಾಗಿ ಬಂದಿದೆ, ಅವರಂತೂ ತುಂಬಾ ಇಷ್ಟಪಟ್ಟರು. ಇದು ಕೆಳಗಡೆ ಬೀಡ್ಸ್ ಕೂಡ ಹಚ್ಚಿದ್ದೀನಿ ನೋಡಿ. ಇಷ್ಟೇ ಸ್ಟಿಚ್ ಮಾಡ್ಕೊಂಬಿಟ್ಟು ನೆಕ್ಕಿಗೆ ಫ್ರಾಕ್ ಸ್ಟಿಚ್ ಮಾಡ್ಕೊಂಡು ಫ್ರಾಕಿಗೆ ಹಚ್ಚಿಬಿಡೋದಷ್ಟೇ ನೋಡಿ. ಬಾಡಿ ಬಾಡಿಗೆ ಅಟ್ಯಾಚ್ ಮಾಡಿದ್ರೆ ಆಯಿತು, ಆ ಥರ ಶೇಪ್ ಬರುತ್ತೆ. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್, ಲೈಕ್ ಕೊಡಿ ಪ್ಲೀಸ್. ಈ ಥರ ಅಟ್ಯಾಚ್ ಮಾಡ್ಕೋತೀನಿ. ಬಾಡಿ ಸ್ಟಿಚ್ ಮಾಡಿದ್ದೀನಿ.
Bye friends.